ಉಪ್ಪು, ಹುಳಿ, ಖಾರ, ಮೆಣಸನ್ನ ಹಾಕಿ ರೋಸ್ಟ್ ಮಾಡಿರೋ ವಿಡಿಯೋನ ಇವತ್ತು ತಂದಿದ್ದೀವಿ, ನೋಡ್ರಪ್ಪ ನೋಡ್ರಿ.
ಈ ಕರಿ ಗ್ಲಾಸ್ ಹಾಕೊಳ್ಳೋ ನಮ್ಮ ಹುಲಿ ಎಲ್ಲೋಯ್ತು? ಎಲ್ಲಿದ್ಯೋ ಹುಲಿ?
CM ಮಲ್ಗೋ ರೂಮಲ್ಲಿ ನಾನು ಮಲಗಿದ್ದೆ, DCM ಮಲ್ಗೋ ರೂಮಲ್ಲಿ ನನ್ನ ನಾಯಿ ಮಲಗಿತ್ತು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಲ್ಲ ಕೇಳಲೆ, DCM ರೂಮಲ್ಲಿ ನನ್ನ ನಾಯಿ ಮಲಗಿತ್ತು ಅಂತ ಹೇಳ್ತೀಯಲ್ಲ, ನಿನ್ಗೆ ಎಷ್ಟಲ್ಲ ಧೈರ್ಯ? ಅಲ್ಲ ಕಣ್ಲ, DCM ಸಾಹೇಬ್ರನ್ನ ಮೀಟ್ ಮಾಡೋದಕ್ಕೆ ಈಗಲೂ ಎಷ್ಟೋ ಜನ ತುಂಬ ಕಷ್ಟಪಡ್ತಾವ್ರೆ ಕಣ್ಲ, ಅವ್ರನ್ನ ಮೀಟ್ ಆಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದೆಂಗ್ಲ ನಿನ್ನ ನಾಯಿನ ಅವ್ರ ರೂಮಲ್ಲಿ ಮಲಗಿಸಿದ್ದೆ?
ಈ ಥರ ಯಾರ್ದಾರು ಸರ್, ನಾನು ಹೃತಿಕ್ ರೋಷನ್, ಶಾರುಖ್ ಖಾನ್ಗೂ ಚಾಲೆಂಜ್ ಮಾಡ್ತೀನಿ ಸರ್. ಅವ್ರದ್ದು ಇಷ್ಟು ಚಾನಲಲ್ಲಿ ಬಂದಿರಲ್ಲ, ಯಾರ್ದು ಬಂದಿರಲ್ಲ ಸರ್. ಬೇಕಾದ್ರೆ ಯಾರ್ದು ಒಂದು ಒಂದು ಮೂವಿದು ಒಂದು ವಿಷಯ 100.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಅಲ್ಲ ಕೇಳಲೆ ಬಿಕಿನಾಶಿ, ನೀನು ಶಾರುಖ್ ಖಾನ್ ಮತ್ತೆ ಹೃತಿಕ್ ರೋಷನ್ಗೆ ಚಾಲೆಂಜ್ ಮಾಡ್ತೀಯಲ್ಲ, ಅವ್ರು ಯಾರು ಗೊತ್ತಿಲ್ಲ, ದೊಡ್ಡ ಸೆಲೆಬ್ರಿಟಿ ಕಣ್ಲ, ಅವರು ದೊಡ್ಡ ಫಿಲಮ್ ಆಕ್ಟರ್ ಕಣ್ಲ, ಅವ್ರ ಬಗ್ಗೆ ಜನ ಮಾತಾಡ್ತಾರೆ ಕಣ್ಲ, ಅವ್ರ ಫಿಲಮ್ಗಳು ಮಾತಾಡ್ತವೆ ಕಣ್ಲ. ನಿನ್ನಂಥವ್ರಿಗೆ ಏನ್ ಕ್ಲೈಂತ ಈಸಿಯಾ?
ಇಲಿ ಕೊಟ್ರೆ ಹುಲಿ ಮಾಡೋನು.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಲೇ ಮುಚ್ಲೆ ಬಾಯಿ, ನೀನೇನ್ಲ ಇಲಿ ಕೊಟ್ರೆ ಹುಲಿ ಮಾಡೋನು, ನೀನು ಬೀದಿ ನಾಯಿನ ತಗೋ ಬಂದ್ಬಿಟ್ಟು 100 ಕೋಟಿ 200 ಕೋಟಿ ಅಂತ ಸುಳ್ಳು ಹೇಳೋನಲ್ವೇನ್ಲ ನೀನು?
ದೊಡ್ಡ ಹೀರೋಯಿನ್ಗಳೇ ಪ್ರಪೋಸ್ ಮಾಡಿದ್ದಾರೆ, ಬಿಗ್ ಬಾಸ್ ಅಲ್ಲೂ ಹೆಸರು ಹೇಳಲ್ಲ, ಅವರು ಪ್ರಪೋಸ್ ಮಾಡಿದ್ದಾರೆ. ಕಾಲೇಜ್ ಲೈಫಿಂದ 2000 ಜನ ಪ್ರಪೋಸ್ ಮಾಡಿದ್ದಾರೆ.
2000 ಜನ?
2000 ಜನ.
ಲೇ ಪಂಗಿದಾಸ, ಮುಚ್ಚಲ ಬಾಯಿ. ಅಲ್ಲೇ ಕೇಳಲ, 2000 ಹೀರೋಯಿನ್ಗಳು ನನ್ನನ್ನ ಪ್ರಪೋಸ್ ಮಾಡ್ತಾರೆ ಅಂತ ಹೇಳಿದ್ಯಲ್ಲ, ನೀನೇನು ವಿಜಯ್ ಮಲ್ಯ ಕೇಟೋದೇನ್ಲ?
ತಮ್ಮನ್ನ ಯಾಕೋ ಗದ್ದೆ ಕರೆಸ್ಕೊಂಡೆ?
ಅಕ್ಕೋ, ನಿನಗಿದೆಲ್ಲ ಅರ್ಥ ಆಗುದಿಲ್ಲ, ಸುಮ್ಮನಿರು.
ಯಾಕೆ
ಲವ್ ಮಾಡ್ತಾವನೆ?
ಅಂದ್ರೆ ಇವಾಗ Sudeep sir Bigg Boss team ಅವ್ರಿಗೆ ಹೇಳಿದ್ರಂತೆ, ಬೆಳಿಗ್ಗೆ ಎದ್ದು ನನ್ನ ಮೊಬೈಲ್ ಆನ್ ಮಾಡಿದ್ರೆ ಗುಡ್ ಮಾರ್ನಿಂಗ್ ಮೆಸೇಜ್ ನೋಡ್ತಿದ್ದೆ, ಈಗ ಆನ್ ಮಾಡಿದ್ರೆ ಬರೀ ಸತೀಶ್ದೇ ಬರ್ತದಲ್ಲ, ಒಳ್ಳೆ ಸರ ಸರ ಪಟಾಕಿ ತರ ಬರುತ್ತೆ.
ಯಾರು? ಸುದೀಪ್ ಸರ್ ಹೇಳಿದ್ದು?
ಸುದೀಪ್ ಸರ್ ಹೇಳಿರೋದು.
ಹೌದಾ?
ಸರ ಪಟಾಕಿ ತರ ಬರುತ್ತಂತೆ ನಂದು. ಅಂದ್ರೆ ಮೊದಲು ಬಂದು
ಒಳ್ಳೆ ಐನಾತಿ ಕಣ್ಲ ನೀನು. ಏನ್ಲ ಸುದೀಪ್ ಸರ್ಗೆ ಫೋನ್ ನೋಡೋದಕ್ಕೆ ಈಗೆಲ್ಲ ಟೈಮ್ ಇದಾತು. ಈಗ ಬಿಗ್ ಬಾಸು, ಕ್ರಿಕೆಟು ಮತ್ತು ಫಿಲಮಲ್ಲಿ ಬ್ಯುಸಿಯಾಗವ್ರೆ ಸುದೀಪ್ ಸಾರು, ಯಾವುದೇ ಮೀಡಿಯಾದಿಗೆ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀನು ಹಿಂಗೆ ಬುರ್ಲೆ ಬಿಡ್ತಾ ಇದೀಯಲ್ಲ.
ನಾಯಿ 15-20 ನಾಯಿ ತುಂಬ್ಕೊಂಡು ಹೋಗ್ತಿದ್ದೆ, ಅದಕ್ಕೆ ಲಾರಿ ಫುಲ್ಲು ಬ್ಯಾನರ್ ಕಟ್ಕೊಂಡು ನಾನು ಇಳಿತೀನಿ ಇಳಿಸ್ತಾ ಇದೀನಿ ಅಂದ್ರೆ ಜನ ಬಂದು ಕಾಯ್ಕೊಂಡು ಕೂತಿರೋ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಏನ್ಲ ನೀನು ಲಾರಿಲಿ ನಾಯಿಗಳನ್ನ ಇಳಿಸ್ತಾ ಇದ್ರೆ ಜನ ನೋಡಕ್ ಬರ್ತಿದ್ರು ಅಂತ ಹೇಳ್ತಿದ್ಯಲ್ಲ ಲೇ ಬೊಗಳೇದಾಸ, ನೀನು ನಾಯಿ ಇಳಿಸೋದನ್ನ ನೋಡೋದಕ್ಕೆ ಬರ್ತಾ ಇರ್ಲಿಲ್ಲ ಕೇಳ್ಲ, ಎಲ್ಲಿ ನಮ್ಮ ನಾಯಿಗಳನ್ನ ಕತ್ಕೊಂಡು ಹೋಗ್ಬಿಡ್ತೀವೋ ಭಯದಿಂದ ನೋಡಕ್ ಬರ್ತಿದ್ರು ಕೇಳ್ಲ.
ಫೇಮಸ್ ಸಿಂಗರ್ ಇರ್ತಾರೆ, ಮೇಡಮ್ ಒಂದು ನಾಯಿ ಜೊತೆ ಫೋಟೋ ಅಂದ್ರೆ ಥೂ ನಾಯಿನಾ ಅಂತಾರೆ, ಛೀ ಛೀ ನಾಯಿನಾ ಅಂತಾರೆ. ಆಮೇಲೆ ಅದು 20 CR dog madam ಅಂದ್ರೆ ಹಂಗಾರೆ ಅವ್ರು ಬೇಡ ಓನರ್ ಬೇಕು ಅಂತ ನನ್ನ ಪಕ್ಕ ಬಂದು ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಂತಾರೆ.
ಲೇ, ಆ ಫೇಮಸ್ ಫೀಮೇಲ್ ಸಿಂಗರ್ ನಿನ್ ಜೊತೆ ಫೋಟೋ ತಗೊಳ್ಳೋದಕ್ಕೆ ನೀನೇನು ಅರ್ಜುನ್ ಜನ್ಯ ಕೇಟೋದೇನ್ಲ?
ಬರೀ ಡೌಗಳು, ಬರೀ ಡೌಗಳು ನಿಂದು.
ಒಂದೊಂದೇ ಶರ್ಟು, ಒಂದೊಂದು ಶರ್ಟ್ಗೂ ವಾವ್ ವಾವ್ ಅನ್ನೋದು, ಒಂದೊಂದು ಶರ್ಟ್ಗೂ ವಾವ್ ವಾವ್ ಅನ್ನೋದು ಎಕ್ಸ್ಕ್ಲೂಸಿವ್. ಇದುವರೆಗೂ ಸೀಸನ್ 1 ಇಂದ 12ವರೆಗೂ ಯಾರೂ ಹಾಕಿರೋದಿಲ್ಲ, ಆ ಲೆವೆಲ್ಗಿರುತ್ತೆ ಅಂತ ಇಬ್ರು ಹುಡುಗಿರು ಇಬ್ರು ಹುಡುಗರು ಬಂದಿರು. ನೀವೇ ಮುಟ್
ಏನ್ಲ, ನೀನು ಬಿಗ್ ಬಾಸ್ ಅಲ್ಲಿ ಹಾಕೋ ಬಂದಿರೋ ಶರ್ಟನ್ನ ನೋಡ್ಬಿಟ್ಟು ಇಬ್ರು ಹುಡುಗರು ಇಬ್ರು ಹುಡುಗಿರು ವಾ ವಾ ಅಂತ ಅಂದ್ರೆ ಏನ್ಲ ಹಂಗಂದಿರ ಅಂದ್ರು ಕಣ್ಲ. ನೀನ್ ಹಾಕೋ ಬಂದಿರೋ ಶರ್ಟ್ಗಳು ನೋಡ್ಬಿಟ್ಟು ನಾಯಿಗಳು ಬೌ ಬೌ ಅಂದಿರ್ತವೆ, ನೀನ್ ಈ ರೀತಿ ಪೊಂಗ್ತಾ ಇದೀಯ ಕಣ್ಲೆ.
TV ಸುಬ್ಬಲಕ್ಷ್ಮಿಗೆ ಬರೀ ಓಳು ಅನ್ನುವಂಥ ಸಾಂಗ್ ನಿಮ್ಗೆ ಟ್ಯಾಗ್ ಮಾಡ್ತಿದ್ದಾರೆ, ಏನ್ ಹೇಳ್ತೀರಾ?
ಓಕೆ
ಅರ್ಥ ಆಯ್ತು ಅನ್ಸುತ್ತೆ.
ಅಯ್ಯ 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 ಲೇ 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 ಲೇ, ಆ ಮೇಡಮ್ ಏನು ಕೇಳ್ತಾವ್ರೆ ಅದಕ್ಕೆ ಉತ್ತರ ಕೊಡ್ಲ. ಆ್ಯಂಕರ್ ಕೇಳ್ತಾ ಇದ್ರು, ನೀನ್ ಯಾಕ್ಲೆ ಹಿಂಗ್ ಕೂತಿದಿ? ಆ ನೀನು ಓಳು ಮಾಸ್ಟ್ರು ಕಣ್ಲ, ರೀಲ್ ಸ್ಟಾರ್ ಅಂತರು ತಪ್ಪಾಗಲ್ತು ಕಣ್ಲೆ.
3,500 ಶರ್ಟನ್ನು 80,000 ಶರ್ಟು ಅಂತೇಳಿ ಪುಂಗಿ ಬಿಡ್ತಾರೆ. ಏನು ಜನರು ಏನು ಸುಳ್ಳಿನ ಸರಮಾಲೆ ಅಂತಾರೆ.
ಸರ್
ಸೊ ಪುಂಗಿ ಅಲ್ಲಲ್ಲ, ಒಂದೇ ನಿಮಿಷ, ಪುಂಗಿದಾಸ ಅಂತಾರೆ, ಬಿಲ್ಡಪ್ ರಾಜ ಅಂತಾರೆ, ಅವೆಲ್ಲವನ್ನು ಎದುರಿಸ್ಬಿಟ್ಟು ನೀವು ವಿತ್ ಪ್ರೂಫ್.
ಸರ್ ಏನಾರ ಹೇಳೋರ್ಗೆ ನನಗೆ ಒಂದ್ ನಿಮಿಷ ಕೇಳಿ, ನಂಗೆ ಪ್ರೂವ್
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಲೇ, ನಾನ್ ಯಾರು ಗೊತ್ತೇನ್ರೋ? ನಾಯಿ ರಾಣ.
ಏನ್ಲ, ನೀನು 3,000 ರೂಪಾಯಿ ಶರ್ಟ್ ತಂದ್ಬಿಟ್ಟು 80,000 ರೂಪಾಯಿ ಅಂತ ಪೊಂಗ್ತಾ ಇದೀಯ ಅಂತ ಆ್ಯಂಕರ್ಗೆ ಗೊತ್ತಾಗೋಯ್ತಲ್ಲ. ಲೇ ಅಲ್ಲೇ ಕಣ್ಲೆ, ನೀನು ಜನಗಳ ಕಿವಿಗೆ ಹೂವು ಮುಡಿಸ್ತಾ ಇದೀಯ ಏನ್ಲ? ಆ ನೀನು ಹೂವು ಮುಡಿಸಿದ್ರೆ ಯಾರು ಮುಡ್ಕೊಳಕ್ಕಿಲ್ಲ ಕಣ್ಲ. ಬರ್ಲ, 1,000 ರೂಪಾಯಿ ತಗೊಂಡು ಬರ್ಲ, ಚಿಕ್ಕಪೇಟೆಯಲ್ಲಿ ಇದಕ್ಕಿಂತ ಒಳ್ಳೆ ಶರ್ಟ್ ಕೊಡ್ತೀವಿ ಕಣ್ಲೆ.
ಅದು ಕರಿಬಸಪ್ಪ ಅವ್ರಿಗೆ ಕಳಿಸ್ದೆ, ಅಮಿತ್ಗೆ ಕಳಿಸಿ ಅಂತಾನು ಹೇಳಲಿಲ್ಲ, ಯಾಕಂದ್ರೆ ಜೊತೆಲಿ ಇರ್ತಾರಲ್ಲ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅಲ್ಲೇ ಅಲ್ಲ ಕಣ್ಲ, ಕರಿಬಸಪ್ಪನಿಗೆ ವಿಡಿಯೋನ ಕಳಿಸ್ಬಿಟ್ಟು ನೀನು ಅಮಿತ್ಗೆ ಕಳಿಸ್ಬೇಡ ಅಂತ ಹೇಳ್ತಿದೀಯಲ್ಲ. ಆ ಅಮಿತ್ ಮತ್ತೆ ಕರಿಬಸಪ್ಪ ಇಬ್ರು ಬಿಗ್ ಬಾಸ್ ಅಲ್ಲಿ ಫ್ರೆಂಡ್ ಅಲ್ವೇನ್ಲ? ಏನ್ಲ, ಒಂದೇ ಕಲ್ಲಲ್ಲಿ ಎರಡಕ್ಕಿ ಹೊಡಿಕೆ ನೋಡ್ತಿದ್ಯೇನ್ಲ? ಲೇ, ಕರಿಬಸಪ್ಪ ಅಮಿತ್ಗೆ ತೋರಿಸ್ದೇ ಇರ್ತಾರೇನ್ಲ? ಅದಕ್ಕೆ ಹಿಂಗೆ ಹೇಳಿದ್ಯೇನ್ಲ ನೀನು?
ತಿಳ್ಕೊಂಡು ಇಮ್ಮಿಡಿಯೇಟ್ ಫೋನ್ ಮಾಡೋದು, ಸರ್ ಏನ್ ಸರ್ ಇಷ್ಟು ದೊಡ್ಡ ಮನುಷ್ಯರು ನೀವು ಅಲ್ಲಿ ಕಕ್ಕಸ್ ತೊಳಿತಿದ್ರಲ್ಲ ಸರ್ ಅಂತ ಕೇಳಿದ್ರು ಕರಿಬಸಪ್ಪ.
ಯಾರು? ಕರಿಬಸಪ್ಪ ಅವರು.
ಯಾವ ಇವೆಲ್ಲ?
ಲೇ, ನಮ್ಮ ಶ್ರುತಿ ಮೇಡಮ್ಗಿಂತ ನೀನೇನು ದೊಡ್ಡ ಸೆಲೆಬ್ರಿಟಿ ಏನ್ಲ?
ಶ್ರುತಿ ಮೇಡಮ್ ಅವರು ಬಿಗ್ ಬಾಸಲ್ಲಿ ಭಾಗವಹಿಸಿ ಈ ಎಲ್ಲ ಕೆಲಸನೂ ಮಾಡಿ ಅವರು ವಿನ್ ಆಗಿರೋದು ಕಣ್ಲ. ನೀನು ಕೈಲಿ ಕಿಸಿಕ್ಕಾಗದೆ ನೀನು 3 ವಾರಕ್ಕೆ ಬಂದ್ಬಿಟ್ಟಿದೀಯಲ್ಲ ಲೇ. ಒಂದಂತೊಂದು ಸತ್ಯ ಕಣ್ಲ, ಕುಣಿಲಾರ್ದವನಿಗೆ ನೆಲ ಡೊಂಕಂತೆ. ಹಂಗೆ ನಿನ್ನ ಕೈಲಾಗದೇ ಇದ್ರು ಅದೇನು ಹೇಳ್ತಾರಲ್ಲ, ಕೈಲಾಗದವನು ಮೈ ಪರ್ಚ್ಕೊಂಡ ಅಂತ, ಸುಮ್ಮನೆ ಬುರುಡೆ ಬಿಡೋದಕ್ಕೆ ಮಾತ್ರ ಲಾಯಕ ಕಣ್ಲ ನೀನು.
ಏನು ಆದಾಯ?
ಹಾಂ ಸರ್, ಹೌದು ಹೌದು ಸರ್,
ಬಾಯಿ ಬಿಟ್ಟರೆ 100 ಕೋಟಿ, ಬಾಯಿ ಬಿಟ್ಟರೆ 200 ಕೋಟಿ ಅಂತಾರೆ. ಇವ್ರು ಒಳ್ಳೆ ಕೋಟಿ ಅನ್ನೋದು ಬೋಟಿ ಥರ ಆಗ್ಬಿಟ್ಟಿದೆಯಲ್ಲ ಅಂತ ಜನರ ಚರ್ಚೆ.
ಹೌದು ಹೌದು. ಒಂದು ನಿಮಿಷ, ಅದು
ಏನ್ಲ ಈ ನಾಯಿ ಹಿಡ್ಕೊಂಡು ನೀನು ಯಾವಾಗಲೂ 100 ಕೋಟಿ 200 ಕೋಟಿ ಅಂತ ಮಾತಾಡ್ತೀಯಲ್ಲ? ನಮ್ಮ ವರ್ತೂರ್ ಸಂತೋಷ್ ಅವರು ಹಳ್ಳಿಕಾರ ಹಸು ಇದು ಭಾರಿ ಅಪರೂಪ ಆಗ್ತೈತೆ ಕಣ್ಲ. ಈ ಹಸುನ ಎಲ್ಲ ಕಡೆನೂ ತೋರಿಸಿ ಇದ್ರ ರೇಸೆಲ್ಲ ಮಾಡಿ ಇದರಿಂದ ಬದುಕ್ಬೋದು ಅಂತ ಹಿಂಗೆಲ್ಲ ಮಾಡ್ತಾವ್ರಲ್ಲ, ಬಸವಣ್ಣನ ಸೇವೆ ಮಾಡ್ತಾವ್ರಲ್ಲ, ಅವರೇ ಯಾವುದೇ ಕೋಟಿ ವಿಷಯ ಮಾತಾಡ್ಲಿಲ್ವಲ್ಲ, ನೀನು ಯಾಕ್ಲ ಹಿಂಗೆ ಮಾತಾಡಿಯಲೇ? ಮುಚ್ಚು ಬಾಯಿ ಲೇ ನಾಯಿ ಸತೀಶ.
ಸುಮ್ಮನಿರಿ ಸರ್, ಬಾಡಿಗೆನ ಆಯ್ತು ಅಂತ ಬಿಲ್ಡಪ್ ಕೊಡ್ತಾರೆ ಸತೀಶ್ ಅವರು ಅಂತೇಳಿ ಹೊರಗಡೆ ಮಾತಾಡ್ತಾರೆ.
ಡಾಕ್ಟರ್.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಪ್ರಿಯ ವೀಕ್ಷಕರೇ, ನೀವು ಇದುವರೆಗೂ ಇವತ್ತು ವಿಡಿಯೋ ನೋಡಿದ್ರಲ್ಲಪ್ಪ, ಈ ವಿಡಿಯೋ ಮಾಡಿದ್ದು ನಾವು ಯಾರ ಮನಸ್ಸನ್ನು ನೋಯಿಸೋದಕ್ಕೆ ಅಲ್ಲ ಕಣ್ರಪ್ಪ, ಮನೋರಂಜನೆಗೆ ಮಾತ್ರ ಮಾಡಿದ್ದು. ನಿಮ್ಗೆಲ್ರಿಗೂ ಇದನ್ನು ಮನೋರಂಜನೆಯಾಗಿ ತಗೊಳ್ರಪ್ಪ. ಎಲ್ರಿಗೂ ಬರ್ತೀವಪ್ಪ, ನಮಸ್ಕಾರ. ಶಿವನೇ ಶಂಭಲಿಂಗ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.